ಏನಾದರೂ ನಾಶ ಮಾಡೋದು, ಔಷಧಿ ಹೊಡೆಯೋದು, ಪ್ಲಸ್ ಆಮೇಲೆ ದನಕರು ಬಿಟ್ಬಿಡೋದು, ಈ ಥರ ಎಲ್ಲ ಇರುತ್ತಾರೆ. ಫೆನ್ಸಿಂಗಲ್ಲಿ ಮುಳ್ತಂತಿ ಇದೆ, ಡೈಮಂಡ್ ಮೆಶ್ ಇದೆ, ಬಾಕ್ಸ್ ಟೈಪ್ ಮೆಶ್ ಇದೆ, ಮತ್ತು ನಾಟೆಡ್ ಫೆನ್ಸ್ ಇದೆ. ಯಾವ್ದು ಬೇಕಾದ್ರೂ ಮಾಡಿಸ್ಕೋಬೋದು ಸರ್. ನಿಮಗೆ 6 ಲೇಯರ್ ತಂತಿ ಬರುತ್ತೆ, ಪ್ಲಸ್ ಎಕ್ಸ್ ಸ್ಟೆಪ್ ಬರುತ್ತೆ. ಎಕ್ಸ್ ಸ್ಟೆಪ್ಪು ಕೆಲವು ಜನ ಹಾಕಲ್ಲ ಸರ್, ಕ್ವಾಲಿಟಿ ಇದೆ. ಇದು ನೋಡಿ, ಇದು ಟಾಟಾ, ಇದು ಮೈಕಾನ್ ಇದೆ, ನಂದಿ ಇದೆ, ಟಾಟಾ ಇದೆ, ಡಿವೈಸ್ ಇದೆ, ವಿಪ್ರನ್ ಇದೆ, ಇಷ್ಟು ಥರ ಬ್ರ್ಯಾಂಡ್ ಇದೆ. ಯಾವ ಬ್ರ್ಯಾಂಡ್ ಬೇಕಾದರೂ ಕೇಳಿದ್ರು ನಾವು ಹಾಕೊಡ್ತೀವಿ ಸರ್. ಸರ್, Halli TV ಕಡೆಯಿಂದ ವೀಕ್ಷಕರು ಬಂದರೆ ಖಂಡಿತ ಒಂದು ಒಳ್ಳೆ ಪ್ರೈಸಲ್ಲಿ ಮಾಡಿಕೊಡ್ತೀನಿ. ಎಲ್ಲ Halli TV ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ ಹೆಸರು ರವಿಕುಮಾರ್ ಅಂತ. ಇವತ್ತೊಂದು ದಿನ ಫೆನ್ಸಿಂಗ್ ವರ್ಕ್ ಬಗ್ಗೆ ತೋರ್ಸೋಕೆ ಬಂದಿದ್ದೀವಿ. ಫೆನ್ಸಿಂಗ್ ವರ್ಕು ಏನು ಅಂದರೆ, ಯಾರೊಬ್ರು ಲ್ಯಾಂಡ್ ತೊಗೊತಾರೆ, ಲ್ಯಾಂಡ್ ತೊಗೊಂಡು ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಅದರಲ್ಲಿ ಏನು ಅಂದರೆ, ಲ್ಯಾಂಡ್ ತೊಗೊಂಡಿದ ತಕ್ಷಣ ಒಂದು ಫೆನ್ಸಿಂಗ್ ಅನ್ನೋದು ಮಾಡಿಸ್ಬಿಟ್ರೆ ಒಂದು ಒಳ್ಳೆ ಅಚ್ಚುಕಟ್ಟಾಗಿರುತ್ತೆ, ಯಾರ್ದು ಕೂಡ ಏನು ತೊಂದರೆ ಆಗಿರಲ್ಲ ಸರ್. ಫೆನ್ಸಿಂಗ್ ಮಾಡೋದ್ರಿಂದ ನೋಡಿ, ಒಂದು ಒಳಗಡೆ ಒಂದು ಒಳ್ಳೆ ತರಕಾರಿಗಳು ಅವು ಇವೆಲ್ಲ ಬೆಳೀತಾರೆ. ಏನಾದರೂ ನಾಶ ಮಾಡೋದು, ಔಷಧಿ ಹೊಡೆಯೋದು, ಪ್ಲಸ್ ಆಮೇಲೆ ದನಕರು ಬಿಟ್ಬಿಡೋದು, ಈ ಥರ ಎಲ್ಲ ಇರುತ್ತಾರೆ. ಅದೆಲ್ಲ ಒಂದು ಫೆನ್ಸಿಂಗ್ ಮಾಡಿಸ್ಬಿಟ್ರೆ ಇದ್ಯಾವುದು ಕೂಡ ಏನು ಮಾಡೋಕ್ಕಾಗಲ್ಲ. ಫೆನ್ಸಿಂಗಲ್ಲಿ ಮುಳ್ತಂತಿ ಇದೆ, ಡೈಮಂಡ್ ಮೆಶ್ ಇದೆ, ಬಾಕ್ಸ್ ಟೈಪ್ ಮೆಶ್ ಇದೆ, ಮತ್ತು ನಾಟೆಡ್ ಫೆನ್ಸ್ ಇದೆ. ಯಾವ್ದು ಬೇಕಾದ್ರೂ ಮಾಡಿಸ್ಕೋಬೋದು ಸರ್. ಈ ನರ್ಸರಿ ಮತ್ತು ತೋಟ, ಒಂದೊಳ್ಳೆ ಡ್ರ್ಯಾಗನ್ ಫ್ರೂಟ್ ಬೆಳೆಯೋದಕ್ಕೆಲ್ಲ ಡೈಮಂಡ್ ಮೆಶ್ ಹಾಕ್ಸ್ಕೋತಾರೆ. ಇನ್ನು ಸ್ವಲ್ಪ ಜನ ಲೇಔಟು ಮತ್ತು ಸೈಟ್ಗಳು ಮತ್ತು ಒಂದು ತೋಟಕ್ಕೆ ಯಾರು ಬರ್ದೇ ಇರಲಿ, ಸುಮಾರಾಗಿ ಇರಲಿ ಅನ್ನೋ ಲೆಕ್ಕಾಚಾರಕ್ಕೆ ಈ ಮುಳ್ತಂತಿ ಕೂಡ ಹಾಕ್ಸ್ಕೋತಾರೆ ಸರ್. ಕ್ವಾಲಿಟಿ ಇದೆ. ಇದು ನೋಡಿ, ಇದು ಟಾಟಾ, ಇದು ಮೈಕಾನ್ ಇದೆ, ನಂದಿ ಇದೆ, ಟಾಟಾ ಇದೆ, ಡಿವೈಸ್ ಇದೆ, ವಿಪ್ರನ್ ಇದೆ, ಇಷ್ಟು ಥರ ಬ್ರ್ಯಾಂಡ್ ಇದೆ. ಯಾವ ಬ್ರ್ಯಾಂಡ್ ಬೇಕಾದರೂ ಕೇಳಿದ್ರು ನಾವು ಹಾಕೊಡ್ತೀವಿ ಸರ್. ಸರ್, ಒಂದು ಟಾಟಾ ಬಂದು ಒಂದು 15ರಿಂದ 20 ವರ್ಷ ವ್ಯಾರಂಟಿ ಬಂದೇ ಬರುತ್ತೆ. ಈ ಮೈಕಾನು ಇದೆಲ್ಲ ಅದು ಕೂಡ 15ರಿಂದ 20 ವರ್ಷ. ಮತ್ತು ಇದು ವಿಪ್ರೋನು ಮತ್ತು ನಂದಿ ಇದೆಲ್ಲ ಒಂದು ಸ್ವಲ್ಪ ಕಮ್ಮಿಗೆ ಬರ್ಬೋದು ಸರ್. ಇಲ್ಲ ಎಲ್ಲ ನಿಂತ್ಕೊಂಡು ನೀವೇ ಕೆಲಸ ಮಾಡಿಸ್ಬಿಡಪ್ಪ ಅಂದ್ರೂ ಕೂಡ ಮಾಡಿಸ್ಬೋದು. ಆಮೇಲೆ ಏನಾದರೂ ಇಲ್ಲ ನಾವೇ ಮುಂದೆ ಇರ್ತೀವಿ ಬಂದು ಮಾಡಿಕೊಡಿ ಅಂದ್ರೂ ಅದಕ್ಕೂ ಸೈ. ಮತ್ತು ನೋಡಿ, ಇದು 8 ಅಡಿ ಕಂಬ. ಇದು 8 ಅಡಿ ಕಂಬ ಇರೋದ್ರಿಂದ ನಿಮಗೆ 6 ಲೇಯರ್ ತಂತಿ ಬರುತ್ತೆ, ಪ್ಲಸ್ ಎಕ್ಸ್ ಸ್ಟೆಪ್ ಬರುತ್ತೆ. ಎಕ್ಸ್ ಸ್ಟೆಪ್ಪು ಕೆಲವು ಜನ ಹಾಕಲ್ಲ. ಎಕ್ಸ್ ಸ್ಟೆಪ್ಪು ನಮ್ಮ ಹತ್ರ ಹಾಕ್ಸ್ಕೊಂಡು ಕೆಲಸ ಮಾಡಿಸ್ಕೊಂಡಿರೋ ಪ್ರತಿಯೊಬ್ಬರು ಕೂಡ ಎಕ್ಸ್ ಸ್ಟೆಪ್ಪು ಹಾಕ್ಸ್ಕೊಳ್ಳೇಬೇಕು ಸರ್. ಕಾರಣ ಏನು ಅಂದರೆ ನೋಡಿ, ಎಕ್ಸ್ ಸ್ಟೆಪ್ ಇಲ್ಲ ಅಂದರೆ ಯಾರಾದರೂ ಕೂಡ ಮೇಲೆ ಎತ್ಬಿಟ್ಟು ಹೋಗ್ಬೋದು ಆರಾಮಾಗೆ. ಅದರಿಂದ ಈ ಎಕ್ಸ್ ಅನ್ನೋದು ಬಂದುಬಿಟ್ರೆ ಯಾರ್ದು ಕೂಡ ನುಗ್ಗಕ್ಕೆ ಸಾಧ್ಯವೇ ಇರಲ್ಲ ಸರ್ ಅದು. ಸರ್, ಕಲ್ಲು ಬಂದು ನಮ್ಮ ಹತ್ರ 8 ಅಡಿ ಮತ್ತು 7 ಅಡಿ ಕಲ್ಲಿದೆ, 6 ಅಡಿ ಕಲ್ಲು ಇದೆ. 6 ಅಡಿ 7 ಅಡಿ ಎರಡು ಒಂದೇ ರೇಟು ಸರ್ ನಮ್ಮ ಹತ್ರ. ಸರ್, ಕಲ್ಲುಗಳು ನಮಗೆ ಕೋಲಾರದಿಂದ ಬರುತ್ತೆ, ಮುಳಬಾಗಿಲಿಂದ ಬರುತ್ತೆ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ 4 ಸೈಡಿಂದನೂ ಬರುತ್ತೆ ಸರ್ ನಮ್ಮ ಕಲ್ಲು. ಸರ್, ನನ್ನ ವರ್ಕಲ್ಲಿ ಸುಮಾರು ಪ್ರಾಜೆಕ್ಟ್ ಮಾಡಿದ್ದೀನಿ. ನನ್ನ ಪ್ರಾಜೆಕ್ಟಲ್ಲಿ ಕೂಡ ಯಾವುದು ಕೂಡ ಇದುವರೆಗೂ ಒಂದು ಕಂಪ್ಲೇಂಟ್ ಬಂದಿಲ್ಲ, ಒಂದು ಹೆಚ್ಚು ಕಡಿಮೆ ಬಂದಿಲ್ಲ, ಒಂದು ಕೆಲಸದಲ್ಲಿ ಒಂದು ಏರ್ಪೇರ್ ಕೂಡ ಆಗಿಲ್ಲ ಸರ್. ನೀವೇ ಒಂದ್ಸತಿ ನೋಡಿ ಒಂದು ರೌಂಡು ಯಾವ ರೀತಿ ಬಂದೈತೆ ವರ್ಕೊಂಬಿಟ್ಟು. ಸರ್, 8 ಅಡಿ ಕಲ್ಲು ಇದು, ನಾವು ನಿಂತಿರೋದು ಹತ್ರ ಇರೋದು 8 ಅಡಿ ಕಲ್ಲು ಪ್ಲಸ್ 2 ಅಡಿ ಭೂಮಿಗೆ ಹೋಗಿದೆ. 2 ಅಡಿ ಭೂಮಿಗೆ ಹೋಗಿ 6 ಅಡಿ ನಿಂತಿದೆ. ನಾವು 5.5 ಇದ್ದೀವಿ, ಪ್ಲಸ್ ಇದು 6 ಅಡಿ ಪರ್ಫೆಕ್ಟಾಗಿದೆ ಸರ್. ಸಪೋರ್ಟಿಂಗ್ ಇದು, ಈ ಕಲ್ಲು ಕೊಡಲಿಲ್ಲ ಅಂದರೆ ಈ ಫೆನ್ಸ್ಗೆ ಅರ್ಥನೇ ಇರಲ್ಲ ಸರ್ ಅದು.
ಏನಂದರೆ ನೋಡಿ, ಆ ಮೂಲೆಯಲ್ಲಿ ಡಬಲ್ ಕಲ್ಲು ಇರುತ್ತಲ್ಲ, ಆ ಮೂಲೆಯಿಂದ ಆ ಮೂಲೆವರೆಗೂ ಡಬಲ್ ಕಲ್ಲು ಇರುತ್ತೆ. ಪ್ಲಸ್ ಈ ಸೆಂಟ್ರಲ್ಲಿ ಸಪೋರ್ಟಿಂಗ್ ಕೊಡಲೇಬೇಕು. ಇಲ್ಲಾಂದರೆ ಈ ಸಪೋರ್ಟಿಂಗ್ ಕೊಡಲಿಲ್ಲ ಅಂದರೆ ಯಾವಾಗ ಬೇಕಾದ್ರೂ ಬಿದ್ದೋಗೋ ಚಾನ್ಸಸ್ ಇರುತ್ತೆ ಸರ್ ಅದು. ನೋಡಿ, ಒಬ್ಬರು ಕೆಲಸ ಮಾಡಿಸೋರು ಅವರ ರಿಲೇಟಿವ್ಗೆ ಆಗ್ಬೋದು, ಅವ್ರ ಬ್ರದರ್ಸ್ಗೆ ಆಗ್ಬೋದು, ಎಲ್ಲರಿಗೂ ಕೂಡ ರೆಕಮೆಂಡ್ ಮಾಡ್ತಾರೆ. ನೋಡಿ, ಇವ್ರು ಕೆಲಸ ಮಾಡ್ತಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ಮಾಡಿಸ್ಕೊಳ್ಳಿ ಅಂದ್ಬಿಟ್ಟು ಅವ್ರಿಗೂ ಎಲ್ಲ ರೆಕಮೆಂಡ್ ಮಾಡ್ತಾರೆ. ಮೂಲೆಗೆ ಡಬಲ್ ಕಲ್ ಕೊಡಲೇಬೇಕು ಸರ್, ಇಲ್ಲಾಂದರೆ ಅದು ಯಾವಾಗ ಬೇಕಾದ್ರೂ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಹೊಲ ಹೊಲ ಉಳ್ಳಕ್ಕೆ ಅಂದರೆ ಟ್ರ್ಯಾಕ್ಟರ್ ಬರ್ತಿರ್ತವೆ, ದನಗಳು ಬರ್ತಿರ್ತವೆ. ಸ್ವಲ್ಪ ಏನಾದ್ರು ಟಚ್ ಆದರೆ ಕಟ್ಟಾಗ್ಬಿಡುತ್ತವೆ. ಅಟ್ಲೀಸ್ಟ್ ಒಂದು ಕಟ್ಟಾದರೆ ಇನ್ನೊಂದು ಕಲ್ಲು ಇನ್ನೊಂದು ಇರುತ್ತಲ್ಲ, ಆ ಕಾರಣದಿಂದನೇ ಡಬಲ್ ಕಲ್ ಕೊಡ್ತೀವಿ ಸರ್. ಸರ್, ನಮ್ಮ ಹತ್ರ ಒಂದು 5ರಿಂದ 6 ಟೀಮ್ ಇವೆ. ಒಂದು ಟೀಮಲ್ಲಿ 10ರಿಂದ 15 ಜನ ಇದ್ದಾರೆ. ಅದು ಒಂದು ಟೀಮ್ಗೆ ಬಂದ್ಬಿಟ್ರೆ ಎಮರ್ಜೆನ್ಸಿ ಅಂತ ಹೇಳಿದ್ರೆ ನನ್ನ ಹತ್ರ 2 ಟೀಮು 3 ಟೀಮು ಒಂದೇ ಹಿದಿ ಬಿಟ್ಬಿಡ್ತೀನಿ ಸರ್. ಅದು 30 ಜನ 40 ಜನ ಒಂದೇ ಹಿದಿ ಬಿಡ್ತೀನಿ, ತುಂಬ ಎಮರ್ಜೆನ್ಸಿ ಐತೆ ಅಂದರೆ. ಸರ್, Halli TV ಕಡೆಯಿಂದ ವೀಕ್ಷಕರು ಬಂದರೆ ಖಂಡಿತ ಒಂದು ಒಳ್ಳೆ ಪ್ರೈಸಲ್ಲಿ ಮಾಡ್ಕೊಡ್ತೀನಿ, ಒಂದು ಒಳ್ಳೆ ಕಮ್ಮಿ ಬೆಲೆಯಲ್ಲಿ ಮಾಡ್ಕೊಡ್ತೀನಿ ಸರ್.